Audio Jungle. Audio Jungle.
ಬನ್ನಿ ಇವತ್ತು ಬಿರಿಯಾನಿ ಮಾಡೋಣ. ಇಲ್ಲಿ ನಾನು 1 ಕೆಜಿ ಬಿರಿಯಾನಿ ಮಾಡ್ತಾಯಿದ್ದೀನಿ. 1 ಕೆಜಿ ಕೋಳಿ, 1 ಕೆಜಿ ಅಕ್ಕಿ. ನೋಡಿ ಏನೇನು ಬೇಕು ನೋಡೋಣ ಬನ್ನಿ. ನೋಡಿ ಇಲ್ಲಿ ಬಾಸುಮತಿ ಅಕ್ಕಿ ನಾನು 1 ಕೆಜಿ ಅಕ್ಕಿ ತಗೊಂಡಿದ್ದೀನಿ. ಈ ಗ್ಲಾಸಲ್ಲಿ 4 ಗ್ಲಾಸು ನೋಡಿ. ಇದು ತುಂಬಾ 10 ಜನ ಊಟ ಮಾಡ್ಬೋದು 1 ಕೆಜಿ ಅಕ್ಕಿ ಮಾಡಿದ್ರೆ. ತುಂಬ ಹೊತ್ತು ನೆನಿಬೇಕು ಇದು ಅಕ್ಕಿ, ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ಅಂದರೆ 1 ಅವರ್ ನೆಂದರೂ ಏನೂ ಆಗಲ್ಲ. ಇದಕ್ಕೆ ಏನೇನು ಬೇಕು ಅಂದರೆ ನೋಡಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ನಾನು ಬಿಡಿಸಿಟ್ಟಿದ್ದೀನಿ, ರುಬ್ಕೋಬೇಕು. ನೋಡಿ ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಈರುಳ್ಳಿ ಹಾಕೋಣ. ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೊಂದು 4-5 ಈರುಳ್ಳಿ ಬೇಕು. ಟೊಮೊಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಟಿದ್ದೆ ನಾನು. ನೋಡಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಈರುಳ್ಳಿ ಯಾವುದೇ ಕಾರಣಕ್ಕೂ ಹಸಿ ಹಸಿ ಇರಬಾರ್ದು, ತುಂಬಾ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಇಲ್ಲಿ 1 ಕೆಜಿ ಕೋಳಿ, ಅದನ್ನು ತೊಳೆದ್ಬಿಟ್ಟು ನಾನು ಈ ಗರಂ ಮಸಾಲೆ ಎಲ್ಲ ನಾನು ಎತ್ತಿಟ್ಕೊಂಡಿದ್ದೆ. ಮಾಮೂಲಿ ನೀವು ಬಿರಿಯಾನಿಗೆ ಹಾಕ್ತಿರಲ್ಲ ಅದೇ ಗರಂ ಮಸಾಲೆ. ಇಲ್ಲಿ ನಾನು ಬೇರೆಯವರಿಗೆ ಮಾಡ್ತಾಯಿರೋದು. 1 ಕೆಜಿ ಆರ್ಡ್ರ್ ಇದೆ. ಇದಕ್ಕೆ ನನಗೆ 1200 ರೂಪಾಯಿ ಕೊಡ್ತಾರೆ. ಎಲ್ಲ ನಮ್ಮದೇನೆ ಐಟಮು. 1200 ರೂಪಾಯಿ ಕೊಟ್ಟರೆ ಅವರು 1200 ಕೊಡ್ತಾರೆ. ಕೋಳಿ ಮತ್ತು ಅಕ್ಕಿ ಎಲ್ಲ ಐಟಮ್ನು ನಮ್ಮದೇನೆ, ಅವರೇನು ಕೊಡಲ್ಲ. ನೋಡಿ ಎಲ್ಲ ಫ್ರೈ ಆದಮೇಲೆ ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ವಾಸನೆ ಹೋಗೋವರೆಗೂ ಫ್ರೈ ಆಗಲಿ. ಸ್ಮೆಲ್ಲು ಇದು ಹಸಿ ಹಸಿ ಇರಬಾರ್ದು. ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕೋಣ. ನೋಡಿ ಇಲ್ಲಿ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿ ನಿಮ್ಮ ಮನೇಲಿ ನೀವು ಗರಂ ಮಸಾಲೆ ಇದ್ದರೆ ಕೂಡ ಹಾಕ್ಬೋದು. ನಾನಿಲ್ಲಿ ಧನಿಯಾ ಪೌಡ್ರ್ ಬಿಡಿಸಿರ್ತೀನಿ ಮನೇಲಿ, ಅದನ್ನೇ ಹಾಕ್ತೀನಿ ನಾನು. ಉಪ್ಪು ಹಾಕೋಣ. ಮಸಾಲೆ ಬೇಯುವಾಗ ಉಪ್ಪು ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ. ಲಾಸ್ಟಲ್ಲಿ ಟೊಮೊಟೊ ಹಾಕಬೇಕು, ಫಸ್ಟ್ ಹಾಕ್ಬಾರ್ದು. ಈ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಮೇಲೆ ಹಾಕಬೇಕು. ನೋಡಿ ಟೊಮೊಟೊ ಹಾಕೋಣ. ಟೊಮೊಟೊ ಕೂಡ ಚೆನ್ನಾಗಿ ಒಂದು ಸ್ವಲ್ಪ ಬೇಯಲಿ, ಆ ಬಿಸಿಗೆ ಕಾವಿಗೆ ಬೆಂದೋಗುತ್ತೆ. ನೋಡಿ ಇದೆಲ್ಲ ರೆಡಿ ಆದಮೇಲೆ ಅನ್ನ ರೆಡಿ ಮಾಡ್ಕೋಬೇಕು. ದಮ್ ಬಿರಿಯಾನಿ ಮಾಡೋದಕ್ಕಿದು ಹೈದರಾಬಾದ್ ದಮ್ ಬಿರಿಯಾನಿ ಇದು. ನೋಡಿ ಈ ಥರ ಎಲ್ಲ ಸ್ವಲ್ಪನೇ, ತುಂಬಾ ಮಸಾಲೆ ಬೇಡ. ನೋಡಿ ಸ್ವಲ್ಪ ಮಸಾಲೆನೇ ತುಂಬ ಚೆನ್ನಾಗಿರುತ್ತೆ. ಕೋಳಿಗೆ ನಾನು ಮೊಸರು ಮತ್ತು ಉಪ್ಪು ಹಾಕಿ ಕಲಸಿಟ್ಟಿದ್ದೀನಿ ತೊಳೆದು. ನೋಡಿ ಇದಕ್ಕೆ ಒಂದು ಬಟ್ಲು ಮೊಸರು ಹಾಕ್ತಾಯಿದ್ದೀನಿ. ನಾನು ಫಸ್ಟು ಹೇಳಿರಲಿಲ್ಲ ಮೊಸರು ಹಾಕೋದು. ಮೊಸರು ಹಾಕಬೇಕು, ತುಂಬಾ ಟೇಸ್ಟ್ ಇರುತ್ತೆ. ನೀವು ಗರಂ ಮಸಾಲೆ ಪೌಡ್ರು, ಬೇರೆ ಬೇರೆ ಪೌಡ್ರುಗಳು ಬಿರಿಯಾನಿಗೆ ಹಾಕ್ತಾರೆ ನೋಡಿ, ಹಾಕ್ಬೋದು. ನಾನು ಆ ಥರ ಏನೂ ಹಾಕಲ್ಲ, ಇಷ್ಟೇ ಹಾಕಿರ್ತೀನಿ. ಅದು ಇದರಲ್ಲೇ ತುಂಬ ಟೇಸ್ಟ್ ಇರುತ್ತೆ. 2 ಕೆಜಿ ಮಾಡೋದಾದ್ರೆ ದೊಡ್ಡ ಸಿಲಿಂಡ್ರಲ್ಲಿ ಮಾಡಬೇಕು. ಇದು 1 ಕೆಜಿ ಆಗಿರೋದ್ರಿಂದ ನಾನು ಅಡುಗೆ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಚಿಕನ್ನಿಗೆ ಮೊಸರು ಮತ್ತು ಉಪ್ಪೆಲ್ಲ ಹಾಕಿ ಕಲಸಿಟ್ಟಿದ್ದೀನಿ ಚೆನ್ನಾಗಿ. ಇವಾಗ ಇಲ್ಲಿ ನೀರಿಟ್ಕೊಳ್ಳೋಣ.
ಗ್ಯಾಸ್ ಮೇಲೆ ನಾನು ಹೀಟ್ರಲ್ಲಿ ಕಾಯಿಸಿದ್ದೀನಿ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕಾಯೋದು ಲೇಟ್ ಆಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಅಲ್ಲಿ ಮಸಾಲೆ ಆರೋಗುತ್ತೆ ಆಮೇಲೆ, ಅದಕ್ಕೋಸ್ಕರ ಇದಕ್ಕೂ ಉಪ್ಪು, ಸ್ವಲ್ಪ ಎಣ್ಣೆ, ಈ ಜೀರಿಗೆ ಎಲ್ಲ ಹಾಕೋಣ. ಇದಕ್ಕೆ ಸ್ವಲ್ಪ ಸೋಂಪೆಲ್ಲ ಹಾಕೋಣ, ಉಪ್ಪು ಜಾಸ್ತಿ ಹಾಕೋಣ. ಸ್ವಲ್ಪ ಅನ್ನಕ್ಕೆ ಹಿಡಿಬೇಕು, ಇಲ್ಲ ಸೆಪ್ಪೆ ಸೆಪ್ಪೆ ಆಗುತ್ತೆ. ಇದಕ್ಕೆ ನೀವು ತುಪ್ಪ ಕೂಡ ಹಾಕ್ಯಬೋದು. ನಾನು ಇಲ್ಲಿ ಎಣ್ಣೆ ಹಾಕ್ತೀನಿ. ಇದಕ್ಕೆ ಪಲಾವ್ ಎಲೆ ಹಾಕೋಣ, ಸ್ವಲ್ಪ ಚಕ್ಕೆ ಎಲ್ಲ ಹಾಕೋಣ, ಒಳ್ಳೆ ಪರಿಮಳ ಬರುತ್ತೆ, ಘಮ ಘಮ ಬರುತ್ತೆ. ಸ್ವಲ್ಪ ಪುದೀನ ಸೊಪ್ಪು ಕೂಡ ಹಾಕಿ, ಅದು ನೀರಲ್ಲಿ ಬೇಯುವಾಗ ಅದೆಲ್ಲ ಬಿಟ್ಕೊಂಡಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಕ್ಯಾರೆಟು ಬಟಾಣಿ ಎಲ್ಲ ಇದ್ದರೆ ಹಾಕ್ಬೋದು, ಅದು ಕಲ್ಲರು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಸಿರು ಹಸಿರಾಗಿ ಬಟಾಣಿ ಮತ್ತು ಕ್ಯಾರೆಟು ಕಾಣಿಸುವಾಗ. ನಾನು ಅದೇನೂ ಹಾಕ್ತಾಯಿಲ್ಲ, ಕೆಲವೊಬ್ರು ಹಾಕ್ತಾರೆ, ಇದ್ದರೆ ಹಾಕ್ಬೋದು, ನಮ್ಮ ಹತ್ರ ಇಲ್ಲ, ಅದಕ್ಕೋಸ್ಕರ ನಾನು ಹಾಕಲ್ಲ. ಒಂದೆರಡು ಸ್ಪೂನ್ ಎಣ್ಣೆ ಹಾಕೋಣ. ಈ ನೀರು ಮರಳಿದ ತಕ್ಷಣವೇ ಅಕ್ಕಿ ಹಾಕೋಣ. ದೊಡ್ಡ ಸಿಲಿಂಡ್ರಲ್ಲಾದರೆ ಬೇಗ ಆಗುತ್ತೆ, ಈ ಚಿಕ್ಕ ಸಿಲಿಂಡ್ರ್ ಆಗಿರೋದ್ರಿಂದ ಒಲೆ ಚಿಕ್ಕ ಸಿಲಿಂಡ್ರಲ್ಲ, ಒಲೆ ಚಿಕ್ಕದು. ನೋಡಿ ಅಕ್ಕಿ ನೋಡಿ 2 ಅವರಿಂದ ನೆಂದಿತ್ತು, ಏನೂ ಕೂಡ ಒಂದು ಅನ್ನ ಕೂಡ ಒಡೆದೋಗಲ್ಲ. ನೀವು ಎಷ್ಟೊತ್ತು ನೆನೆಸ್ತೀರಾ ಅಷ್ಟು ಚೆನ್ನಾಗಿ ಅನ್ನ ಬರುತ್ತೆ. ನೀವು ಮನೇಲಿ ಊಟದ ಅಕ್ಕಿನೂ ಕೂಡ ಅಷ್ಟೇ, ಡೈರೆಕ್ಟಾಗಿ ಅನ್ನ ಮಾಡಬೇಡಿ, ಈ ಥರ ನೆನೆಸ್ಬಿಟ್ಟು ಮಾಡಿರಿ, ಅನ್ನ ಕೂಡ ಜಾಸ್ತಿ ಆಗುತ್ತೆ ಮತ್ತು ತುಂಬಾ ಚೆನ್ನಾಗೂ ಬರುತ್ತೆ ಅನ್ನ, ಬೇಗನೂ ಆಗುತ್ತೆ, ಚೆನ್ನಾಗೂ ಬೇಯುತ್ತೆ. ನೋಡಿ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಮಾಡೋಣ, ಉಪ್ಪೆಲ್ಲ ಎಲ್ಲ ಕಡೆ ಇದಾಗಲಿ. ಇದು ಒಂದು 2 ಕುದಿ ಕುದ್ರೆ ಸಾಕು, ಅನ್ನ ಬೆಂದಿರುತ್ತೆ, ಬೇಗ ಆಗುತ್ತೆ. ನೋಡಿ ಬೆಂದ್ಮೇಲೆ ನೋಡಿ ಎಷ್ಟು ಜಾಸ್ತಿ ಆಯಿತು, ಪಾತ್ರೆ ಫುಲ್ ಆಗುತ್ತೆ ಆಮೇಲೆ. ನೋಡಿ 1 kg ಅಕ್ಕಿಗೆ 1 kg ಇದು ಕೋಳಿ, 1 kg ಅಕ್ಕಿ 1 kg ಕೋಳಿ. ಇದರಲ್ಲಿ 10 ಜನ ಕರೆಕ್ಟಾಗಿ 10 ಜನ ಹೊಟ್ಟೆ ತುಂಬ ಫುಲ್ ಊಟ ಮಾಡ್ಬೋದು, ಅಷ್ಟು ಅನ್ನ ಆಗುತ್ತೆ ಇದು ಬಾಸುಮತಿ ಅಕ್ಕಿ. ನೋಡಿ ಆಗಿದೆ. ನಾನು ನೀರೆಲ್ಲ ಬಸ್ಕೊಂತೀನಿ. ನೀರೆಲ್ಲ ಒಂದು ಕೆಳಗಡೆ ಒಂದು ಬಕೆಟ್ ಇಟ್ಟಿದ್ದೀನಿ, ಅದನ್ನೇ ನಾನು ಅನ್ನದ ಮೇಲೆ ಇಡಬೇಕು, ಅದಕ್ಕೋಸ್ಕರ. ನೋಡಿ ಎಲ್ಲ ಬಂದ್ಬಿಡ್ತು, ನೀರೆಲ್ಲ ಕೆಳಗಡೆನೆ ಬಂತು. ಒಂದು ಅಗಲ ಪಾತ್ರೆ ಇಡಬೇಕಿತ್ತು, ಬೇಗ ಹಾಕಬೇಕು, ಇದು ಆರಕ್ಕೆ ಬಿಡಬಾರ್ದು, ದಮ್ಮು ಆಗಬೇಕಲ್ಲ ಅದು, ಅದಕ್ಕೋಸ್ಕರ ಇದನ್ನು ಈ ಕಡೆ ಇಟ್ಕೊಳ್ಳೋಣ ದೊಡ್ಡ ಉರಿಲಿ. ನೋಡಿ ಈಗಲೇ ನಾನು ಚಿಕನ್ ಹಾಕ್ತೀನಿ, ಯಾಕೆಂದರೆ ಫಸ್ಟೇ ಹಾಕಿಲ್ಲ, ಎಲ್ಲ ಬೆಂದೋಗುತ್ತೆ ಅಂತ. ಈಗ ಇದ್ರ ಕಾವಲೇ ಬೆಂದೋಗುತ್ತೆ. ಈಗೆಲ್ಲ ಚಿಕನ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಆ ಮಸಾಲೆ ಕೂಡ ಚೆನ್ನಾಗಿ ಬೆಂದಿದೆ ನೋಡಿರಿ. ಎಲ್ಲನೂ ಮಿಕ್ಸ್ ಮಾಡೋಣ ಚೆನ್ನಾಗಿ. ನೋಡಿ ಎಲ್ಲ ಕ್ಲೀನಾಗಿ ಎಲ್ಲ ಕಡೆನೂ ಇದು ಮಾಡಿ ಮಸಾಲೆ ಎಲ್ಲ ಕೋಳಿಗೆ ಅಂಟ್ಕೊಳ್ಳಿ. ಮಸಾಲೆ ತುಂಬಾ ತಿನ್ನೋರು ಇರ್ತಾರೆ, ಒಬ್ಬೊಬ್ರು ತಿನ್ನಲ್ಲ, ಅದನ್ನೆಲ್ಲ ಬಿಸಾಕ್ತಾರೆ. ನಾನು ಅದಕ್ಕೆ ತುಂಬ ಜಾಸ್ತಿ ಮಸಾಲೆ ಹಾಕಲ್ಲ, ಬಿರಿಯಾನಿಗೆ ತುಂಬ ಯಾರೂ ಇಷ್ಟಪಡಲ್ಲ ಮಸಾಲೆನ. ಇವಾಗೆಲ್ಲ ಗ್ಯಾಸ್ಟ್ರಿಕ್ಕು ಅದು ಇದು ಅಂತೇಳಿ ಕಡಿಮೆ ತಿಂತಾರೆ ಮಸಾಲೆ ಐಟಮು. ಇದಕ್ಕೆ ಯಾವುದೇ ಗ್ಯಾಸ್ಟ್ರಿಕ್ ಐಟಮ್ ಏನು ಮಸಾಲೆ ಹಾಕಿಲ್ಲ. ನೋಡಿ ಅನ್ನ ಹಾಕೋಣ.
ಇದ್ರ ಲೇಯರ್ ಲೇಯರಾಗಿ ನೀವು ತುಪ್ಪ ಮತ್ತು ಮಸಾಲೆ ಕೂಡ ಹಾಕ್ಬೋದು ಎತ್ತಿಟ್ಕೊಂಡು. ನಾನು ಕೆಳಗಡೆ ಮಾತ್ರ ಮಸಾಲೆ ಇದೆ, ಮೇಲೆ ಅನ್ನ ಹಾಕಿದ್ದೀನಿ ನೋಡಿ. ಎಲ್ಲ ಇದು ಇನ್ನೂ ಸ್ವಲ್ಪ ಅನ್ನ ಇದೆ, ಅದನ್ನೆಲ್ಲ ಕ್ಲೀನಾಗಿ ಹಾಕ್ಬಿಟ್ಟು ಬೇಗ ನೋಡಿ ಆರ್ದಂಗೆ ಬೇಗ ಮುಚ್ಚಳ ಇಟ್ಬೇಕು ಇದಕ್ಕೆ, ದಮ್ಮು ಹೋಗ್ದಂಗೆ. ನೋಡಿ ಎಲ್ಲ ಇದನ್ನು ಅನ್ನ ಎಲ್ಲ ಹಾಕೋಣ ಕ್ಲೀನಾಗಿ. ನೋಡಿ ಅರ್ಧ ಬೆಂದಿದೆ, ಇದು ಫುಲ್ಲು ಬೇಯಿಸ್ಬಾರ್ದು, ಇಲ್ಲ ಅಂದರೆ ನಿಮಗೆ ಪಾಯಸ ಆಗೋಗ್ಬಿಡುತ್ತೆ ಅನ್ನ. ನೋಡಿ ಹೆಂಗೆ ಉದ್ದುದ್ದಕ್ಕೆ ಕಾಣಿಸ್ತಾ ಇದೆ, ಹಂಗೆ ಕಾಣಿಸ್ಬೇಕು ಅನ್ನ. ನೋಡಿ ಇದಾಗಿದೆ. ನೋಡಿ ಇದೆಲ್ಲ ಕ್ಲೀನಾಗಿ ಇದು ಮಾಡಿ ಮುಚ್ಚಳ ಬೇಗ ಮುಚ್ಚಳ ಇಟ್ಟೋಣ. ಇದಕ್ಕೆ ನಾನಿನ್ನು ತುಪ್ಪ ಎಲ್ಲ ಹಾಕಬೇಕು. ನೋಡಿ ಇದಕ್ಕೆ ತುಪ್ಪ ಹಾಕೋಣ, ಒಂದೆರಡು ಸ್ಪೂನ್ ಎಣ್ಣೆನೂ ಕೂಡ ಹಾಕೋಣ, ಚೆನ್ನಾಗಿ ಬರುತ್ತೆ. ತುಪ್ಪನೇ ಜಾಸ್ತಿ ಹಾಕ್ಬೋದು ಬೇಕಾದರೆ. ನಾನು ಇಲ್ಲಿ ತುಪ್ಪನೂ ಹಾಕಿದ್ದೀನಿ. ಇಲ್ಲಿ ಗೋಡಂಬಿ ದ್ರಾಕ್ಷಿನೂ ಕೂಡ ನಾನು ಫ್ರೈ ಮಾಡಿ ಹಾಕ್ತೀನಿ ಆಮೇಲೆ. ನೋಡಿ ಇದು ಹಾಲಲ್ಲಿ ಕೇಸರಿನ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ, ಅದನ್ನು ಅದ್ರ ಮೇಲೆ ಹಾಕೋಣ. ಸ್ವಲ್ಪ ಹಾಲಲ್ಲಾದರೂ ಮಿಕ್ಸ್ ಮಾಡ್ಬೋದು, ನೀವು ಬೇರೆ ನೀರಲ್ಲಿ ಮಿಕ್ಸ್ ಮಾಡಿದ್ರೆ ಕಲರ್ ಜಾಸ್ತಿ ಆಗುತ್ತೆ, ಅದಕ್ಕೆ ಹಾಲಲ್ಲಿ ಮಿಕ್ಸ್ ಮಾಡಬೇಕು. ನೋಡಿ ಮಿಕ್ಸ್ ಮಾಡಿ ಎಲ್ಲ ಹಾಕಿದ್ದೀನಿ. ಇದು ಬೇಗ ಮುಚ್ಚಳ ಇಟ್ಟೋಣ, ಇದು ಆರೋದು ಬೇಡ, ಸಣ್ಣ ಉರಿ ಮಾಡಿ ಇಟ್ಟಬೇಕು. ಇನ್ನು ಒಂದು 20 ನಿಮಿಷ ಬೇಯಲಿ ಚೆನ್ನಾಗಿ. ನೋಡಿ ಎಲ್ಲ ಚೆನ್ನಾಗಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ ದಮ್ ಬಿರಿಯಾನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಒಂದು ಸಲನಾದ್ರೂ. ಯಾವಾಗಾದರೂ ನಿಮಗೆ ಫ್ರೀ ಇದ್ದಾಗ ಈ ಥರ ಮಾಡಿ ತಿನ್ನಿ. ತುಂಬ ಹೊತ್ತು ಕೆಲಸ ಹಿಡಿಯುತ್ತೆ, ಆದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಬೆಳಗ್ಗೆ ಆದರೂ ಏನೂ ಆಗಲ್ಲ ಇದು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಾನು ಇದಕ್ಕೆ ಗೋಡಂಬಿ ದ್ರಾಕ್ಷಿನೂ ಹಾಕಿದ್ದೀನಿ ನೋಡಿ ಫ್ರೈ ಮಾಡಿ. ಎಲ್ರಿಗೂ bye bye. Full video watch ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.